ಬಾಂಗ್ಲಾ ನುಸುಳುಕೋರರು ಸ್ಥಳೀಯ ಕಾಫಿ ತೋಟಗಳಲ್ಲಿ ಹಾಗೂ ಇತರೆ ಭಾಗಗಳಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿರುವ ಬಗ್ಗೆ ಮಾಹಿತಿ ಬಂದಿದ್ದು, ಈ ಕುರಿತು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡಲಾಗಿದೆ ಅಂತ ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು. ಅಕ್ರಮವಾಗಿ ವಾಸಿಸುತ್ತಿರುವವರ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳೋಕೆ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ಸಕಲೇಶಪುರ ಹಳೆಯ ಬಸ್ ನಿಲ್ದಾಣ ಕಟ್ಟಡವನ್ನು ಶಾಸಕರ ಕ್ಷೇತ್ರಾಭಿವೃದ್ಧಿ ನಿಧಿಯಿಂದ ಪೂರ್ಣಗೊಳಿಸಿ ಶೀಘ್ರದಲ್ಲೇ ಲೋಕಾರ್ಪಣೆ ಮಾಡಲಾಗುತ್ತೆ ಅಂತ ಭರವಸೆ ನೀಡಿದ್ದಾರೆ. ಹಾಸನ ಸಕಲೇಶಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತ ತಡೆಯೋಕೆ ವೇಗ ನಿಯಂತ್ರಕ ಅಳವಡಿಕೆ ಮತ್ತು ಟೋಲ್ ಪ್ಲಾಜಾ ನಿರ್ವಹಣೆ ಕುರಿತಂತೆ ತಕ್ಷಣ ಕ್ರಮ ಕೈಗೊಳ್ಳಲು ಅವರು ಸೂಚನೆಯನ್ನ ನೀಡಿದ್ದಾರೆ. ಎತ್ತಿನಹೊಳೆ ಯೋಜನೆಯ ಇನ್ನೂರು ಕೋಟಿ ರೂಪಾಯಿ ವಿದ್ಯುತ್ ಬಿಲ್ ಪಾವತಿಯನ್ನ ಭರವಸೆ ನೀಡುತ್ತಾ ಕಾಮಗಾರಿ ವಿಳಂಬವಾಗದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿರುವುದಾಗಿ ಶಾಸಕ ಸಿಮೆಂಟ್ ಮಂಜು ತಿಳಿಸಿದ್ದಾರೆ.
ವರ್ಗದವ್ರು ಬದುಕ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥವ್ರು ಯಾರು ಕೂಡ ಸಾವಿರಾರು ಎಕರೆ ನೂರು ಎಕರೆ ಕಾಫಿ ತೋಟ ಇಟ್ಕೊಂಡಿರೋರಲ್ಲ. ಕೆಲವೇ ಕೆಲವು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಇರ್ತಕ್ಕಂಥ ಜಮೀನಿನಲ್ಲಿ ಏನು ಕೃಷಿಯನ್ನು ಮಾಡ್ಕೊಂಡಿದ್ದಾರೆ ಅವ್ರಿಗೆ ಅನಾವಶ್ಯಕವಾಗಿ ತೊಂದರೆಯನ್ನು ಕೊಡಬಾರ್ದು. ನಿಜವಾಗ್ಲೂ ಅರಣ್ಯವನ್ನು ಉಳಿಸಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರದ ಜನತೆ. ಹಾಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಮಾಡಲಿಕ್ಕೆ ನಾವು ಕೂಡ ಬಿಡಲಿಕ್ಕೆ ಸಾಧ್ಯ ಇಲ್ಲ. ನೀವು ನೂರಾರು ಎಕರೆ ಏನಾದರೂ ಕೂಡ ಯಾರು ಒತ್ತುವರಿ ಮಾಡಿ ಏನಾದ್ರು ಮಾಡಿದ್ರೆ ಪರವಾಗಿಲ್ಲ. ಅಲ್ಲಿರೋದು ಎರಡು ಎಕರೆ ಮೂರು ಎಕರೆ ತೋಟ ಗೀಟ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತೀನಿ. ನಮಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಎಲ್ಲವೂ ಕೂಡ ಸರ್ವೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ನೋಟಿಸ್ಗಳನ್ನ ಕೊಡ್ತಾ ಇದೀವಿ ಅಂತಕ್ಕಂಥದ್ದು ಹೇಳುತ್ತೆ ಹೇಳ್ತಾರೆ. ಲ್ಯಾಂಡ್ ಅಕ್ವಿಷನ್ ಆಫೀಸರು ಎಲ್ಲವನ್ನೂ ಸರ್ವೆ ಮಾಡಿ ರಿಪೋರ್ಟ್ನ ಕೊಡ್ತಾರೆ. ಬಹು ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಜಿಲ್ಲಾಧಿಕಾರಿಗಳು ರಿಪೋರ್ಟ್ ಕೊಡಬೇಕು. ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸಭೆಯನ್ನು ನಡೆಸಿ ಅದಾದಮೇಲೆ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು, ಅದಾದಮೇಲೆ ಸರ್ಕಾರ ನಿರ್ಧಾರ ಮಾಡಬೇಕು. ನನಗೆ ಮೊನ್ನೆ ಏನೋ ಒಂದು ಸಿಕ್ಕಿದ ಮಾಹಿತಿ ಬಗ್ಗೆ ಸ್ಪಷ್ಟತೆ ಇಲ್ಲ. ಜಿಲ್ಲಾಧಿಕಾರಿಗಳ ಮಾಹಿತಿ ಇಲ್ಲದೆ ಸರ್ಕಾರಕ್ಕೆ ಡೈರೆಕ್ಟಾಗಿ ಕಳಿಸ್ಕೊಟ್ಟಿದ್ದಾರೆ ಅಂತೇಳಿ ಅದಾದಮೇಲೆ ಜಿಲ್ಲಾಧಿಕಾರಿಗಳು ಕೂಡ ಭೇಟಿ ಮಾಡೋ ಒಂದು ರೀತಿ ಪರಿಶೀಲನೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗಿದೆ. ನಾನು ಕೂಡ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತೀನಿ. ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಆಗಬಾರ್ದು. ತಲಾತಲಾಂತರದಿಂದ ವಾಸ ಮಾಡ್ಕೊಂಡು ಬಂದಿರತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಆಗಿ ಬಿಡಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇದರಲ್ಲಿ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಬೇಕು ಅನ್ನೋದು ಒಂದು ಇತ್ತು. ಅದನ್ನು ಕೆ ಡಿ ಪಿ ಸಭೆಗಳಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ರು, ನೀವು ಸದನದಲ್ಲೂ ಕೂಡ. ಅದು ಎಲ್ಲಿ ತನಕ ಬಂತು ಸರ್? ಅದಾದ್ಮೇಲೆ ಮಧ್ಯದಲ್ಲಿ ನೋಟಿಸ್ ಕೊಡೋ ಅಂಥದ್ದು ಅದೊಂದು ಕಾರಣ.
ಹೇಳ್ತೀನಿ ಹೇಳ್ತೀನಿ ಡೀಮ್ಡ್ ಫಾರೆಸ್ಟಿಗೆ ಸಂಬಂಧಪಟ್ಟಂಗೆ ಅರಣ್ಯ ಮತ್ತು ಕಂದಾಯ ಇಲಾಖೆಯಲ್ಲಿ ಜಂಟಿ ಸರ್ವೆ ಆಗ್ತಾ ಇದ್ದಾವೆ. ಡೀಮ್ಡ್ ಸೆಕ್ಷನ್ ಫೋರಿಗೆ ಸಂಬಂಧಪಟ್ಟಂಗೆ ಕೂಡ ನಾನು ಒತ್ತಾಯ ಮಾಡ್ತೀನಿ, ನಮ್ಮ ಅರಣ್ಯ ಇಲಾಖೆ ಜ ನಮ್ಮ ಕಂದಾಯ ಇಲಾಖೆ ಜಾಗವನ್ನು ಉಳಿಸ್ಕೊಬೇಕು. ನಾನು ಜಿಲ್ಲಾಧಿಕಾರಿಗಳಿಗೆ ಹಿಂದಿಂದನೂ ಕೂಡ ಒತ್ತಾಯ ಮಾಡಿದ್ದೀನಿ, ಈಗ ಮುಖತಃ ಭೇಟಿಯಾದಾಗಲೂ ಕೂಡ ಅವ್ರು ಚರ್ಚೆ ಮಾಡಿದ್ದೀನಿ. ದಯವಿಟ್ಟು ಕಂದಾಯ ಇಲಾಖೆ ಕೈಲಿ ಜಾಗ ಇದ್ದರೆ ಅದು ಸಾರ್ವಜನಿಕರ ಜಾಗ. ಆಸ್ಪತ್ರೆ ಕಟ್ಬೋದು, ಶಾಲೆ ಕಟ್ಬೋದು, ಮತ್ತು ಬೇಕಾದ್ರೆ ಫಾರೆಸ್ಟು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಒನ್ ಟೈಮ್ ಫಾರೆಸ್ಟಿಗೆ ಜಾಗ ಹೋಯ್ತು ಅಂದ್ರೆ ಮತ್ತೆ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳೋದೇನು ಅಂದರೆ, ಕಂದಾಯ ಇಲಾಖೆಯವರು ಇವತ್ತು ನಾವು ಯಾವ್ದಾದ್ರು ಕೂಡ ಸರ್ಕಾರಿ ಕಟ್ಟಡಗಳನ್ನ, ಆಸ್ಪತ್ರೆಗಳನ್ನ, ಶಾಲಾ ಕಾಲೇಜುಗಳನ್ನ ಮಾಡಬೇಕು ಅಂದರೆ ಹಣ ಕೊಟ್ಟು ಜಾಗ ಪರ್ಚೇಸ್ ಮಾಡ್ತಕ್ಕಂಥ ಕಾಲ ಈಗಲೇ ಬಂದೋಗ್ಬಿಟ್ಟಿದೆ, ಮುಂದಿನ ಜನ್ರೇಷನ್ಗೆಲ್ಲ ಈಗಲೇ. ಈ ನಿಟ್ಟಿನಲ್ಲಿ ಕಂದಾಯ ಇಲಾಖೆಗೆ ಒತ್ತಾಯ ಮಾಡ್ತೀನಿ, ಕಂದಾಯ ಇಲಾಖೆ ಜಾಗವನ್ನು ದಯವಿಟ್ಟು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲ ಅಂತಂದರೆ ಕೆಲವೇ ಈಗಲೇ ಈಗ ಆಲ್ರೆಡಿ ಪ್ರಾರಂಭ ಆಗೋಗಿದೆ. ಸಾವಿರಾರು ಎಕರೆ ನಮ್ಮಲ್ಲಿ ಸರ್ಕಾರಿ ಜಾಗ ಇರ್ತಕ್ಕಂಥ ಜಾಗದಲ್ಲೇ ನನಗೆ ಇವತ್ತು
ಗೋಮಾಳಗಳನ್ನೆಲ್ಲ ಸರ್ಕಾರಿ ಜಾಗಗಳಾಗಿ ಅವರು ಕನ್ವರ್ಷನ್ ಮಾಡ್ತಿದ್ದಾರೆ.
ಅದೇ ಅದೇ ಏನಾಗಿ ನಾನು ಹೇಳ್ತೀನಿ, ಹಿಂದೆ ಇವರು ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಿ ಸರ್ವೆ ನಂಬರ್ ಜಾಗವನ್ನು ಸ್ಯಾಟಲೈಟ್ ಆಧಾರದ ಮೇಲೆ ಫಿಸಿಕಲ್ ಸರ್ವೆ ಮಾಡ್ದಲೇ ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿದ್ದಾರೆ. ಈ ಡೀಮ್ಡ್ ಫಾರೆಸ್ಟ್ ಜಾಗದಲ್ಲಿ ಹಲವಾರು ವರ್ಷಗಳಿಂದ ಸ್ಮಶಾನಗಳು, ಮನೆಗಳು, ಆಸ್ಪತ್ರೆಗಳು, ಕಾಲೇಜುಗಳು, ಶಾಲೆಗಳು ಎಲ್ಲವೂ ಇದ್ದು ಸಾರ್ವಜನಿಕರು ತೊಂದರೆ ಆಗ್ತಾ ಇದೆ. ಏನು ಕೆಲಸ ಮಾಡೋಕೆ ಹೋದರೂ ಕೂಡ ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ತಾರೆ. ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಈಗ ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಆಗಿ ಡೀಮ್ಡ್ ಫಾರೆಸ್ಟು ಮತ್ತು ಇದ್ರ ಬಗ್ಗೆ ಸರ್ವೆ ಮಾಡಿ ಯಾವುದು ಡೀಮ್ಡ್ ಫಾರೆಸ್ಟಲ್ಲಿ ಸರ್ಕಾರಿ ಜಾಗಗಳು, ಸ್ಮಶಾನಗಳು, ಕಾಲೇಜುಗಳಿದೆ ಅವೆಲ್ಲವನ್ನು ಕೂಡ ಬಿಡ್ತೀವಿ ಅಂತಕ್ಕಂಥದ್ದು ಹೇಳಿದೆ. ಇವರು ಸರ್ವೆ ಮಾಡಿ ನನ್ನ ಅಧ್ಯಕ್ಷತೆಯಲ್ಲಿ ಅಲ್ಲೊಂದು ಸಭೆ ಮಾಡಿ ಅಲ್ಲಿಂದ ಇಲ್ಲಿಗೆ ಎಲ್ಲಿ ಹಾಸನದ ಕೆ ಡಿ ಪಿ ಸಭೆಗೆ ಬಂದು ಇಲ್ಲಿಂದ ಕ್ಯಾಬಿನೆಟಿಗೆ ಕಳಿಸ್ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ಇದೆ. ಅದೇ ಪ್ರಕಾರವಾಗಿ ಮಾಡಲಿಕ್ಕೆ ಒತ್ತಾಯವನ್ನು ಮಾಡ್ತೀನಿ. ಸಾರ್ವಜನಿಕರು ತೊಂದರೆ ಆಗಬಾರ್ದು. ಕಂದಾಯ ಇಲಾಖೆ ತನ್ನ ಜಾಗವನ್ನು ಗುರುತು ಮಾಡಿ ಸರ್ವೆ ಮಾಡಿ ರಿಸರ್ವ್ ಮಾಡಿ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎಲ್ಲವೂ ಕೂಡ ಡೀಮ್ಡು ಫಾರೆಸ್ಟ್ ಇನ್ನೊಂದು ಅಂದರೆ ಸಾರ್ವಜನಿಕರು ತೊಂದರೆ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.